ರಾಜ್ಯ ನಾಯಕರುಗಳು ಈ ಮಾಧುಸ್ವಾಮಿಯನ್ನು ನಮ್ಮ ಎಂ ಪಿ ನಿಂತ್ಕೊತಿದ್ದು ಯಾವತ್ತೂ ಹೇಳಿಲ್ಲ. ಅವ್ರು ಹೇಳಿರು ನನ್ನ ಸೋಲಿ ನಾನೇ ಕಾರಣ ಅಂತ ಹೇಳಿರು. ಅವರು ರೈತರ ಪರ ಟಿಕೆಟ್ ಕೊಟ್ಟರೆ ನಾವು ಹೋಗ್ತೀವಿ ಅನ್ನೋದು ಬಿಟ್ರೆ ವಾಲಂಟಿಯರ್ ಅವ್ರ ಇವ್ರ ಹಿಂದೆ ನ್ಯೂಸ್ ಮುಂದೆ ಓಡೋಗೋದು, ನಮ್ಮ ಪಕ್ಷ ಬಿಟ್ಟು ಓಡೋಗ್ತೀನಿ ಅನ್ನೋದು, ಅವೆಲ್ಲ ನಾಯಕರಾಗಿ ಲೀಡ್ ಆಗಿ ಮತ್ತಿಂದ ಬೆಳ್ಕೊಂಬಂದ್ರವ್ರು ಅವರು. ಒಂದು ಪಕ್ಷ ಇವತ್ತು ಸ್ವಲ್ಪ ಪಕ್ಷ ಕಟ್ಟೋ ಕೆಪಾಸಿಟಿ ಇದೆ. ಮಂತ್ರಿ ಮಾಡ್ತಾರೆ ಮಾಧುಸ್ವಾಮಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸೋಮಣ್ಣ ಸೋಮ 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 ಎಸ್ ಮಾಧುಸ್ವಾಮಿಗೆ, ಎಸ್ ಮಾಧುಸ್ವಾಮಿಗೆ, ಎಸ್ ಮಾಧುಸ್ವಾಮಿಗೆ ಟಿಕೆಟ್ ಕೊಡ್ಲೇಬೇಕು,
ಕೊಡ್ಲೇಬೇಕು, ಕೊಡ್ಲೇಬೇಕು.
ಎಸ್ ಮಾಧುಸ್ವಾಮಿ.
ಸೋಮಣ್ಣ.
ಸೋಮಣ್ಣ ಸೋಮಣ್ಣ ಸೋಮಣ್ಣ.
ಬೆಂಕಿ ಪ್ರಾರಂಭ ಆಗಿದೆ. ಹತ್ತಿ ಉರಿಯೋದ್ಕಿಂತ ಮೊದಲು ಆರ್.
ಕೊಟ್ರಪ್ಪ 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 ಜೈ ಮಾಧುಸ್ವಾಮಿಗೆ ಜೈ.
ದಯಮಾಡಿ ಇವತ್ತು ಕಾಲ್ ಮಾಡಿ ಬಂದಿದ್ದಾರೆ. ತುಮಕೂರು ಜಿಲ್ಲೆಯಲ್ಲೂ ಅದೇ ತರ ಆದ್ರೆ ನಾವು ಯಾರಿಂದೆ ಹೋಗೋಕ್ಕೂ ಸಾಧ್ಯ ಇಲ್ಲ. ದಯಮಾಡಿ ಕೇಂದ್ರದ ವರಿಷ್ಠರಲ್ಲಿ ನಾವು ಮನವಿ ಮಾಡ್ಕೊಳ್ತೀವಿ, ದಯಮಾಡಿ ಮಾಧುಸ್ವಾಮಿ ಅವರಿಗೆ ನಿಮ್ಮ ಟಿಕೆಟ್ ಕೊಡಬೇಕು. ಈ ರಾಜ್ಯದಲ್ಲಿ ಮತ್ತೊಮ್ಮೆ ಬಿಜೆಪಿ ಅನ್ನ ಕಮಲವನ್ನ ಅರಳಿಸ್ಬೇಕು ಅಂತ ಹೇಳಿ ನಾವು ಮತ್ತೊಮ್ಮೆ ಭಿನ್ನವ ಮಾಡ್ಕೊಳ್ತೀವಿ. ಇವತ್ತೊಂದ್ ದಿವಸ ಎಲ್ಲ ಕಾರ್ಯಕರ್ತ ಬಂಧುಗಳೇ, ದಯಮಾಡಿ ಇವತ್ತೊಂದು ದಿವಸ ಕಾಲಾವಕಾಶ ಇರ್ಲಿ. ಮುಂದಿನ ನಮ್ಮ ನಡೆಯನ್ನ.
ಸರ್ ಮೈಕ್ ಅಲ್ಲೇ ಕೊಡ್ಲಾ ದಿವಾಕರ್ ಅವ್ರಿಗೆ? ಬಂದಿರ್ತಕ್ಕಂಥವ್ರು ಜೆ ಸಿ ಮಾಧುಸ್ವಾಮಿ ಅವ್ರಿಗೆ ಟಿಕೆಟ್ ಜಿಲ್ಲೆ ಹೇಮಾವತಿ.